सर प्रोजेक्ट चिप मदर जी राजापा इले वोटर रजिस्टर मिला ಅಷ್ಟೇ ಯಾತ್ರೆ ಮುಗಬೇಡಿ ಸ್ವಲ್ಪ ನಿಮಿಷದಲ್ಲಿ ಎಲ್ಲ ಎಕ್ಸಿಟ್ ಮಾಡಬೇಕು ಓಕೆ ಈಕಿಂಗ್ ಬರಗಿರ್ಲಿ 그러면은 ಮಾರ್ಚಕವರ್ತಿ ಅಣ್ಣ ಇದೆ ತರ ಎಲ್ಲಾ ವಿಮ್ಮಾಗಿ ಇರುತ್ತೆ ನೀವು ಯಾಕೆ ಇಲ್ಲ ಸರ್ ಸರ್ ರಾಷ್ಟ್ರೀಯ ಕಾಂಗ್ರೆಸ್ ದಯಮಾಡಿ ಎಲ್ಲ ಎದುರಿದ್ದು ಆಗಬೇಕು ಅಂತ ಹೇಳಿ साइड साइड इन सर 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 रात्रे बन्से सर सर मी लाखी सगळं लिंबू सर आसे बोल मी नाही आलं नाही बोल रे तेला येन आनंद आलता पेट आक्सकोलाला ನಾನು <laughs> ನಿನ್ನೆ ತಾನೇ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯ ಒಂದು ಸೂಚನೆಯಂತೆ ಎಲ್ಲರಿಗೂ ನಮಸ್ಕಾರ ಆದ್ರೆ ಪಕ್ಷದ ಒಂದು ಹುದ್ದೆಯನ್ನ ಪ್ರಥಮವಾಗಿ ವಹಿಸಿಕೊಂಡಿರ್ತ ಸಮಿತಿ ಅಧಿಕಾರಿಗಳಾದಂತ ಉಪಾಧ್ಯಕ್ಷರಾದಂತಹ ಅವರು ಆಗಮಿಸಿದ್ದಾರೆ ಸ್ವಾಗತ ಮಾಡ್ತೇನೆ ಅದೇ ರೀತಿ ಪಕ್ಷದ ಪ್ರಧಾನ ಜಿಲ್ಲೆಯ ಸಮಿತಿಯ ಅಧ್ಯಕ್ಷರುಗಳನ್ನ ಮತ್ತೊಮ್ಮೆ ನಾನು ಎಲ್ಲ ಕಾಂಗ್ರೆಸ್ ನಮ್ಮ ನಾನು ಆತ್ಮೀಯವಾಗಿ ಸ್ವಾಗತ ಮಾಡಿ ಮತ್ತೊಮ್ಮೆ ತಾವೆಲ್ಲ ಮುಂದಿನ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿಗಳನ್ನ ಗೆಲ್ಲಿಸಬೇಕು ಅಂತ ಯಾವ ರೀತಿ ಸೂಚನೆ ಕೊಟ್ಟರು ಗೌರವಿತ ಶಾಸಕರು ಮಾಜಿ ಶಾಸಕರು ಈ ಸಭೆಯಲ್ಲಿ ಉಪಸ್ಥಿತಿರುವಂತಹ ಕರ್ನಾಟಕ ರಾಜ್ಯದ ಗೌರವಿತ ಮುಖ್ಯಮಂತ್ರಿಗಳು